ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHA flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ 1BHA flat ರಾಜ್ಯ ಸರ್ಕಾರ. ಫ್ರೆಂಡ್, ಇದು ಏನು ರಾಜ್ಯ ಸರ್ಕಾರ ಬಡವರಿಗೆ ಅಂತ ಕಟ್ತಾ ಇರೋದು. ಸಾಕಷ್ಟು 1BHA ಫ್ಲ್ಯಾಟ್ಗಳಿಗೆ ಇತ್ತೀಚಿನ ದಿನಗಳಲ್ಲಿ ಕೊಡ್ತಾ ಇದೆ ಫ್ರೆಂಡ್. ಇದು ನೋಡಿ, ಎಲ್ಲ ಈ ಥರ ಇರ್ತವೆ 1BHA flat. ಏನು ಸರ್ಕಾರದಿಂದ ಕೊಡ್ತಾ ಇದೆಯೋ, ಕಮ್ಮಿ ಬೆಲೆ ದರದಲ್ಲಿ ಕೊಡುವಂಥ 1BHA flat friend. ಇದು ನಿಮ್ಗೆ ತೋರಿಸ್ತಾ ಇದ್ದೀನಿ ವಿಡಿಯೋ ಸಂಪೂರ್ಣವಾಗಿ. ಎಲ್ಲ ಎಲ್ಲಿ ಸಿಗುತ್ತೆ, ಯಾವ ರೀತಿ ನಾವು ಅಪ್ಲೈ ಮಾಡಬೇಕು, ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದು 1BHA flat, single bedroom, Rajiv Gandhi ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಫ್ಲ್ಯಾಟ್ಗಳು. ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಸಿಂಗಲ್ ಬೆಡ್ರೂಮ್ ಹಾಗೂ ಡಬಲ್ ಬೆಡ್ರೂಮ್ ಎರಡೂ ಸಹ ಸಿಗುವಂತಹ ಫ್ಲ್ಯಾಟು. ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರೋ ಬೆಂಗಳೂರು ಜನರಿಗೆ 1BHA flat ಮತ್ತು 2BHA flat ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್. ಇದು ಸದ್ಯಕ್ಕೆ ನಿಮ್ಗೆ ತೋರಿಸ್ತಾ ಇರೋಂಥ ವಿಡಿಯೋ ಕುಕ್ಕನಹಳ್ಳಿದು. ಸ್ವಲ್ಪ ಹೊತ್ತಿಗೆ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ ಫ್ರೆಂಡ್.